ನಿಮಗೆ ವಾಸ್ತವಾಂಶ ಸುದ್ದಿಯನ್ನ ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ರು. ಏನಕ್ಕೆ ಏನಾಯ್ತು ಅಂತ ಕೂಡ ಹೇಳಿದ್ರು. 2 ತಿಂಗಳು ಏನಕ್ಕೆ ನನ್ನ ಹೆಸರು ಅನೌನ್ಸ್ ಮಾಡದೆ ಮಡ್ಕೊಂಡಿದ್ದೀನಿ ಅಂತ ನಾನು ಒಪ್ಕೊಂತೀನಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಕೊನೆ ಹಂತದವರೆಗೂ ನನ್ನ ಬಲವಂತ ಮಾಡಿದ್ರು, ಏನು ಆಗಿ ಆಗಿ ಅಂತ. ನನಗೆಲ್ಲೋ ಒಂದು ಕಡೆ ಕ್ಷೇತ್ರ ಬಿಟ್ಕೊಡೋಕ್ಕೆ ಭಯ ಆಗ್ತಾ ಇತ್ತು, ಕ್ಷೇತ್ರಕ್ಕೆ ಬಿಟ್ಕೊಡ್ಲಿಕ್ಕೆ ಭಯ ಆಗ್ತಾಯಿತ್ತು. ಮತ್ತೊಮ್ಮೆ ಏನಾದರೂ ನಾನು ಗೆದ್ದಿದ್ದಾದ್ಮೇಲೆ ಏನೋ ಇಡೀ ಸರ್ಕಾರ ಬಂದು ಮುಳಬಾಗಿಲು ಕೂತ್ಕೊಂಡ್ರೆ ಗೆಲ್ಲಿಸ್ಲಿಕ್ಕೆ ಆಗಲ್ಲ ಅಂತ ಎಲ್ಲೋ ಒಂದು ಕಡೆ ಭಯ ಆಗ್ತಾ ಇತ್ತು. ನಾನು ಬಂದು 10 ವರ್ಷ ಆಯ್ತು ಮುಳಬಾಗಿಲಿಗೆ. ಆ ಜನ ಬಿಟ್ಕೊಡೋಕೆ ಇಷ್ಟ ಆಗ್ಲಾರ್ದೆ ನಾನೇ ಮಲ್ಲೇಶ್ವರ್ ಕೊಡಬೇಕಂತ ಗಲಾಟೆ ಮಾಡಿ ನಾನು ಕೊಡಿಸ್ದೆ. ಬಹುಶಃ ನನಗೆ 22 ದಿವಸ ಕಾಲ ಕುಮಾರಸ್ವಾಮಿ ನನ್ನ ಜೊತೆ ಮಾತಾಡಿಲ್ಲ, 22 ದಿವಸ ಮಾತಾಡಿಲ್ಲ. ಯಾಕೆ ಅಂತಂದ್ರೆ ಇವನು ಒಪ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾತಾಡಲಿಲ್ಲ. ಸೊ ತಮಗೂ ಗೊತ್ತಿದೆ, ನಾನು ಇನ್ನೂ 10 ತಿಂಗಳಾಯ್ತು ಹಣಕಾಸಿನ ವ್ಯವಸ್ಥೆನ ಕಳ್ಕೊಂಡು 10 ತಿಂಗಳಾಯ್ತು. ಓಪನ್ ಮಾತಾಡ್ತೀನಿ. 10 ತಿಂಗಳಾದ್ಮೇಲೆ ಮತ್ತೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಕಷ್ಟ ಅನಿಸ್ತಾ ಇತ್ತು, ನಾನು ಓಪನ್ ಹೇಳ್ತೀನಿ. ಸೊ ಅದರಿಂದ ಮಲ್ಲೇಶ್ ಬಾಬುಗೆ ಕೊಡಲೇಬೇಕು ಅಂತ ನಾನೇ ಇದು ಮಾಡಿದ್ದು. ನಾನೆಲ್ಲ ಬಲಗೈ ಸಮಾಜದವ್ರು ಕೂಡ ನಮ್ಮ ಮನೇಲಿ ಮೀಟಿಂಗ್ ಮಾಡಿ ಹೇಳಿದ್ದೀನಿ. ಫಸ್ಟು ನನಗೆ ಅನೌನ್ಸ್ ಮಾಡಿದ್ರು, ನಾನೇ ಬೇಡ ಅಂದೆ, ಕಷ್ಟ ಆಗ್ತಿತ್ತು ನನಗೆ ಬೇಡ ಅಂತ ನನ್ನ ಕಾರಣಕ್ಕೋಸ್ಕರವಾಗಿ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಬಹಿರಂಗವಾಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ನನಗೂ ಆಕ್ಚುಲಿ ನಿನ್ನಂಥ ಗಿರಾಕಿ ನಂಗೆ ಸಿಕ್ಕೇ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ನಾನು ಹೇಳಿದ್ದೆ ಮಂಡ್ಯಕ್ಕೆ ನೀನು ಬಂದರೆ ಕೋಲಾರಕ್ಕೆ ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಸೊ ಕೊನೆ ಮೂಮೆಂಟಲ್ಲಿ ನಾನು ಬೇಡ ಅಂದು ಸರ್ದೆ, ಯಾಕೆಂದ್ರೆ ನನ್ನ ಫ್ಯಾಮಿಲಿ ನನಗೆ ಒಪ್ಪಲಿಲ್ಲ, ಫ್ಯಾಮಿಲಿ ಬೇಡ ಅಂತ ನನಗೆ ಒಪ್ಪಲಿಲ್ಲ. ನಾ ಅಲ್ಟಿಮೇಟ್ಲಿ ನಾವು ಭಯ ಬಿಡೋದು ಫ್ಯಾಮಿಲಿಗೋಸ್ಕರ. ಸೊ ಆ ಫ್ಯಾಮಿಲಿ ಗೌರವ ಕೊಟ್ಟು ನಾನು ಮಲ್ಲೇಶ್ ಬಾಬು ಅವ್ರಿಗೆ, ಸರ್ ನಾನು ಮಲ್ಲೇಶ್ ಬಾಬು ಅವ್ರಿಗೆ ಯಾವಾಗ ಟಿಕೆಟ್ ಕೊಡ್ಸಿದ್ದೀನೋ ಅವತ್ತಿಂದ ಇಲ್ಲಿ ತನಕ ನಾನು ಮುಳಬಾಗಿಲಲ್ಲೇ ಇದ್ದೀನಿ. ನಾನು ಹೋಗೋದು ಮನೆಗೆ 26ನೇ ತಾರೀಕು ನೈಟ್ 9 ಗಂಟೆಗೆ ಹೋಗೋದು ನಾನು. ಯಾಕೆಂದರೆ ಮಾತು ಕೊಟ್ಟಿದ್ದೀನಿ, ಗೆಲ್ಸ್ಕೊಂಬರುವ ಕಾರಣಕ್ಕೋಸ್ಕರವಾಗಿ ನಾನು ಕೊಟ್ಟಿದ್ವಿ. ಇತ್ತೀಚೆಗೆ ಕೆಲವು ಪೇಪರ್ಗಳಲ್ಲಿ ನೋಡ್ತಿದ್ವಲ್ಲ ಸರ್, ಬಲಗೈ ಸಮೂಹದೆಲ್ಲ ಒಂದಾಗ್ಬಿಟ್ಟಿದ್ದೀವಿ, ಇದು ಮಾಡಿದ್ದೀವಿ ಅನ್ನೋ. ಸೊ ಅದರಿಂದ ನಾನು ಸಂದೇಶ ಕೊಡ್ಲಿಕ್ಕೆ ಬಂದಿದ್ರೆ, ಯೋಚನೆ ಮಾಡಿ, ಸಮಾಜ ಕಟ್ಟಲಿಕ್ಕೆ ಯೋಚನೆ ಮಾಡಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತ ಒಂದು ಇದ್ದಲ್ಲಿ ಈ ಕಾಂಗ್ರೆಸ್ ಸರ್ಕಾರ, ನೆಹರು ಸರ್ಕಾರ ಉಳ್ಲಿಕ್ಕೂ ಜಾಗ ಕೊಟ್ಟಿಲ್ಲ ಡೆಲ್ಲಿದಲ್ಲಿ. ಇಂಥ ಸರ್ಕಾರ ಇವತ್ತು ಬಲಗೈ ಸಮಾಜದ ಬಗ್ಗೆ ಮಾತಾಡ್ಲಿಕ್ಕೆ ಏನ್ ನೈತಿಕ ಹಕ್ಕಿದೆ ಅಂತ ಕೇಳ್ತೀನಿ. ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ, ನೀವಿಬ್ರು ಕಿತ್ತಾಡ್ತಾ ಇದ್ದೀರಿ, ಸೀಟ್ಗೋಸ್ಕರ ಕಿತ್ತಾಡ್ತಾ ಇದೀವಿ. ಯಾಕೆ ಪರಮೇಶ್ವರ್ ರೈಟ್ ಕೇಬಲ್ ಅಲ್ವಾ? ಪರಮೇಶ್ವರ್ ಪ್ರಬಲ ವ್ಯಕ್ತಿ ಅಲ್ವಾ? ಪ್ರಬಲ ನಮ್ಮ ಪರಮೇಶ್ವರ್ ಅವರಿಗೆ ಒಂದು ಆ ಕೆಪಾಸಿಟಿ, ಮುಖ್ಯಮಂತ್ರಿ ಆಗೋ ಕೆಪಾಸಿಟಿ ಇಲ್ವಾ? ಯಾವತ್ತಾದ್ರೂ ನಿಮ್ ಸರ್ಕಾರದ ನಿಮ್ ಬಾಯಲ್ಲಿ ಬಂತ? 2.5 ತಿಂಗಳು, 2 ವರ್ಷ ನೀನು, 2 ವರ್ಷ ನಾನು, ಆಯ್ತಲ್ಲ. ಈ ಕೆಳಗಡೆ ಸಮಾಜದವರು ಇವ್ರು ಓಟ್ಗೋಸ್ಕರ ಮಾತ್ರ ಅಡ ಇಡ್ಲಿಕ್ಕೆ ಮಾತ್ರ ನಮ್ಗೆ ಬೇಕು. ಯಾವತ್ತಾದ್ರೂ ಇವ್ರ ಬಾಯಲ್ಲಿ ನೆಕ್ಸ್ಟ್ ಪರಮೇಶ್ವರ್ ಮುಖ್ಯಮಂತ್ರಿ ಮಾಡ್ತೀವಿ 2 ವರ್ಷ ಅಂತ ಬಾಯಲ್ಲಿ ಬಂದಿದ್ಯಾ? ಬಂದಿಲ್ಲ. ಸೊ ಅದರಿಂದ ಯಥೇಚ್ಛವಾಗಿರ್ತಕ್ಕಂಥ ಜನ ದಯವಿಟ್ಟು ತಾವು ಅರ್ಥ ಮಾಡ್ಕೊಬೇಕು, ನಾವ್ ಎಲ್ಲಿ ಮೊರೆ ಹೋಗಿದೀವಿ, ಎಲ್ಲಿ ಮೊರೆ ಹೋಗಿಲ್ಲ, ಯಾರು ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನ ನೀವು ಯೋಚನೆ ಮಾಡ್ಕೊಂಡು ಮುನ್ನುಗ್ಬೇಕಾಗುತ್ತೆ. ಇಡೀ ನಾವೆಲ್ಲ ಸಮಾಜದವರು ಕೂಡ ಇವತ್ತು ರಾಷ್ಟ್ರೀಯ ಪಕ್ಷ ಬಿಜೆಪಿ ಜೊತೆ, JDS ಜೊತೆ ಅನ್ಯೋನ್ಯವಾಗಿದ್ದೀವಿ, ನಾವು ಗೆಲ್ಸ್ಕೊಡ್ತೀವಿ.
ಸರ್, ಇತ್ತೀಚೆಗೆ ಬಲಗೈ ಸಮುದಾಯವರು ಒಂದು ಮೀಟಿಂಗ್ ಮಾಡಿದ್ರು ಸರ್. ಅಂದ್ರೆ SN ರೆಸಾರ್ಟಲ್ಲಿ ನಾರಾಯಣ ಸ್ವಾಮಿ ಇಡೀ ಬಲಗೈ ಸಮುದಾಯ ನಮ್ಮ ಜೊತೆಲಿ ಇದೆ, ನಿಮ್ಮ ಮೇಲೆ ಏನೇ ಸಮಸ್ಯೆ ಬಂದ್ರು ನಾನು ನಿಮ್ಮ ಜೊತೆಲಿ ಇರ್ತೀನಿ, ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಬಹುದೊಡ್ಡ ಆಶ್ವಾಸನೆಯನ್ನು ಕೊಟ್ಟಿರುವಂಥದ್ದು ಸರ್.
ಬಂಗಾರಪೇಟೆ.
ಇವಾಗ ನನ್ನ ಹೆಸರು ನಾರಾಯಣಸ್ವಾಮಿ, ನಾನು ಕೂಡ ತಮ್ಮ ಅಲ್ವಾ, ನಾನು ಬಲಗೈನಲ್ವಾ? ಹೌದಾನೆ? ಬಸ್ ಅವ್ರದ್ದು ಅಲ್ಲ, ಒಂದು ವಿಷಯ ಹೇಳ್ತೀನಿ, ಅವ್ರದ್ದು ಕೆಂಪು ಬಸ್ಸು, ನಮ್ದು ಎಲ್ಲೋ ಬಸ್ಸು.
ಪಾರ್ಟಿ ಬೇರೆ
ಅವ್ರು ಇಡೀ ಸಮುದಾಯದ ನಾಯಕತ್ವವನ್ನು ವಹಿಸ್ಕೊತೀನಿ ಅನ್ನೋ ಜವಾಬ್ದಾರಿ ತಗೊಂಡಿದ್ದಾರೆ.
ಓ, ಇಡೀ ಇವರು ಒಕ್ಕಲಿಗ ಸಮುದಾಯಕ್ಕೆ ಇವರು DK Shivakumar ಕಿತ್ತಾಡ್ತಾವ್ರೆ, ಇವ್ರಿಗೆ ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವ್ರಿಗೆ ಇಡೀ ಡಿಸ್ಟ್ರಿಕ್ಗೆ ಕೊಟ್ಬಿಟ್ಟಿದ್ವಿ, ಇವ್ರು ಕಿತ್ತಾಡ್ತಾವ್ರೆ.
ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು ಈಗ ಬಿಜೆಪಿ ಅಭ್ಯರ್ಥಿ, JDS ಅಭ್ಯರ್ಥಿ ಅವರು ದಲಿತರೇ ಅಲ್ಲ
ಯಾರು?
SN
Mallesh ಬಾಬುರ? ಮೋಸ್ಟ್ಲಿ ಯಾರೋ ಮೋಸ್ಟ್ಲಿ ನಮಗೆ ಇವ್ರಿಗೆ ಕೋರ್ಟ್ ಹೇಳಿರ್ಬೇಕು ಅನ್ನೋ ಪರ್ಸನಲ್ ಆಗಿ SN Narayanaswamy ಅನ್ಕೋತೀನಿ ಈ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಅಲ್ಲ ಅಂತ ಹೇಳ್ತಾರೆ. ಈಗ ನಾನು ಹೇಳ್ತೀನಿ, ಯಾರು ನಮ್ಮ ಗೌತಮ್ ಅವ್ರು ನಮ್ಮ ಡಿಸ್ಟಿಕ್ ಅವರಲ್ಲ, ಅವ್ರು ಮದನಪಲ್ಲಿ ಅವರು. ನನ್ನ ಹತ್ರ ಸಾಕ್ಷಿ ಕೊಡ್ತೀನಿ, ಮೂಲ ಮದನಪಲ್ಲಿ ಅವರು. ನಾನು ಮೊದಲೇ ಹೇಳಿದ್ದೀನಿ ಗಣಸರು ಯಾರಿಲ್ವಾ ಅಂತ. ಮದನಪಲ್ಲಿ ಅವರು ನಮ್ಮ ಹತ್ರ ದಾಖಲಾತಿ ಇದೆ, ಎಲ್ಲಿಂದ ಹೇಗಂತ ಬಂತಂದ್ರೆ ಅವ್ರ ಅಕ್ಕನ್ ಕೊಟ್ಟಿರ್ಬೋದು, ಇಲ್ಲಿ ಇಲ್ಲಿಗೆ ಅದಲ್ವಾ, ಶ್ರೀನಿವಾಸರು ಕೊಟ್ಟಿರ್ಬೋದು. ಸೊ ಮೈಕುಂದಿ ಮೈಕುಂದಿ ಅಂತ ಹೇಳ್ತಿದ್ದಾರೆ ಅಂತ ನಿಮಗೆ. ಅವ್ರ ಮೂಲ ಆಂಧ್ರದವರು. ನಾನು ಈ ಥರ ಬಂದು ನಾವು ಈ ಥರ ಬರ್ತೀವಿ. ಸೊ ನಮಗೂ ಹೇಳ್ಕೊಳಕ್ ನೂರಾರು ಇದಾವೆ ಅದಲ್ವಾ. ಇವತ್ತು ಏನೇನಾಗ್ತಾ ಇದೆ, ಇವತ್ತು ನಾನೆಲ್ಲ ಮಾಧ್ಯಮದಲ್ಲಿ ಕೇಳಿದೆ, I drama ತಗೊಂಡೋದು ಪೇಪರ್ ಹಿಂಗೆ ಹಿಂಗೆ ತೋರಿಸಿದ್ರು, ಎಲ್ಲಿ ಹಿಂಗೆ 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 ಅದು ಎಲ್ಲರ ಮುಂದೆ ತೋರಿಸಿದ್ರು. ಏನಕ್ಕೋಸ್ಕರ? ಕೋಲಾರ ನೀರಾವರಿಗೋಸ್ಕರನ, ರೈತರಿಗೋಸ್ಕರನ, ಟೊಮಾಟೊ ಕುಸಿದು ಬಿದ್ದಿದೆಯಲ್ಲ ಇದಕ್ಕೋಸ್ಕರನ? ಇವತ್ತು ಎಷ್ಟು ನಮ್ಮ ಇಷ್ಟೊಂದು ಕಂಪ್ನಿದು ನರಸಾಪುರದಲ್ಲಿ ಅವಾಂತರ ನಡೀತಾ ಇದೆಯಲ್ಲ ಮಕ್ಕಳಿಗೋಸ್ಕರನ ರಾಜೀನಾಮೆ ಕೊಡಕ್ಕೆ ಹೋಗಿದ್ದು ಅಲ್ಲ ಅಲ್ಲ ಹೇಳ್ತಾ ಇದ್ರಲ್ಲ, ಏನು ನಿಮ್ದು ಅಪವಿತ್ರ ಅಂತ ಹೇಳ್ತಿದ್ರಲ್ಲ, ನಿಮ್ದು ಕೋಲಾರ ಜಿಲ್ಲೆ ಅಪವಿತ್ರ, ನಮ್ದಲ್ಲ. KH ಪುಣ್ಯಪುರದ ಯಾವ ಗುಂಪಾಗಿದೆ, ನಿಮ್ದು ಯಾವ ಗುಂಪಾಗಿದೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಇಂಟರ್ನಲ್ ಚೆಕ್ ಮಾಡ್ಕೊಳ್ಳಿ, ಆಚೆ ಮಾತಾಡೋದು ಬೇಡ, ಇಂಟರ್ನಲ್ ಚೆಕ್ ಮಾಡಿ. ಬಟ್ ನಾವೆಲ್ಲ ಒಂದಾಗಿದ್ದೀವಿ, ನಮ್ಮಲ್ಲಿ ಯಾವುದೂ ಒಡಕಿಲ್ಲ. ನಾನು ಮಾತು ಕೊಟ್ಟಿದ್ದೀನಿ, ಮಾತು ನಿಲ್ಸ್ಕೊತೀನಿ. ನಾವೆಲ್ಲ ಮಾತು ಕೊಟ್ಟರೆ ನಿಲ್ಲುವಂಥ ಜನ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಪಕ್ಷದ ಬಲಗೈ ಸಮಾಜದವರು ಒಂದು ಏನು ಇವರು ಇದ್ದಾರೆ, ನಮ್ಮ BJPಯಿಂದ ಆಗಿರ್ಬೋದು, JDS ಇಂದ ನಾವು ಪ್ರಬಲವಾಗಿದ್ದೀವಿ, ನಾವು ನಿಲ್ಕೊಂಡಿದ್ದೀವಿ.
ಸರ್, ಇನ್ನು ಮುನ್ಸ್ವಾಮಿ ಅವರು ಇವತ್ತು ಪ್ರೆಸ್ ಮೀಟ್ ಬಂದಿಲ್ಲ.
ನಾನು ಮುನ್ಸ್ವಾಮಿ ಅವ್ರನ್ನ ಏನು ಹೇಳಿದ್ದೀನಿ ಅಂತಂದ್ರೆ, ಇವತ್ತು ರೋಡ್ ಶೋ ಇದೆ ಚಿಂತಾಮಣಿನಲ್ಲಿ, ಚಿಂತಾಮಣಿ ರೋಡ್ ಶೋ ಇದೆ. ಸೊ ಅವರಿಂದನೇ ಸ್ವಲ್ಪ ಲೇಟ್ ಆಗಿದ್ದು, ಏನೋ ಒಂದು ಅರ್ಧ ಗಂಟೆ ಲೇಟ್ ಮಾಡಂತ ಇದ್ದಾರೆ, ಬಂದು ಜಾಯ್ನ್ ಆಗ್ತಾರೆ. ಬೆಳಗ್ಗೆ ಅವರೇ ಫೋನ್ ಮಾಡಿ ಹೇಳಿದ್ದು ಪ್ರೆಸ್ ಮೀಟ್ ಮಾಡ್ಬೇಕಂತ, ಸೊ ಒಂದು ಸಂದೇಶವನ್ನು ಕೊಡ್ಬೇಕಂತ ಹೇಳಿದ್ರು. ಸೊ ನಮ್ದಲ್ಲಿ ಯಾವುದೋ ಆ ಥರ ಇಲ್ಲ ಸರ್, ನಮ್ಮಲ್ಲಿ ಯಾವುದೋ ಆ ಥರ ಭಿನ್ನಾಭಿಪ್ರಾಯ.
ಬಂಗಾರಪೇಟೆಯಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯ ಇದೆಯಲ್ಲ ಬಲಗೈ ಸಮಾಜದ ಮಧ್ಯೆ. ಈಗ ಮುನ್ಸ್ವಾಮಿ ಅವರು ಮತ್ತೆ ವೆಂಕಟಮುನಿಯಪ್ಪ ಅವರ ಫ್ಯಾಮಿಲಿ ಮಧ್ಯೆ ಸಿಕ್ಕಾಪಟ್ಟೆ ಗೊಂದಲಗಳಿದೆ ಅಲ್ಲಿ.
ಸೊ ನನಗೆ ಗೊತ್ತಿದ್ದ ಮಾತಿಗೆ ಈ ನಮ್ಮ ಮುನ್ಸ್ವಾಮಿ ಅವ್ರದ್ದು ಮಾಲೂರು, ಅಣ್ಣಂದು ಬಂಗಾರಪೇಟೆ, ಅಲ್ಲಿ ಹೆಂಗ್ ಬರ್ತದೆ ಗೊಂದಲ?
ಅಲ್ಲ, ಅವ್ರು ಮುಂದೆ ಅಲ್ಲಿ ಸ್ಪರ್ಧೆ ಮಾಡ್ತಾರೆ, ಅದಕ್ಕೆ ಮಹೇಶ್ ಅವ್ರದ್ದು ವಿರೋಧ ಇದೆ ಅಂತ.
ಇಲ್ಲ, ಇನ್ನು ಯಾವ 4 ವರ್ಷಗಳ ಮುಂಚೆ ಹೆಂಗ್ ಹೇಳ್ತಾರೆ, ಮದುವೆ ಆಗಿಂತ ಮುಂಚೆ ನನ್ನ ಮಗಳು ಇವ್ರಂತ ಹೆಸರು ಇಡ್ತೀರಾ ನೀವು?
ಅಲ್ಲ, ನೀವು ಹೇಳ್ತಾ ಇರ್ತೀರ ಆ ಪ್ರಕಾರ ಬಿದ್ದೋಗುತ್ತೆ ಅಂತ.
ಅಲ್ಲ, ಅಶೋಕ್ ಹೇಳಿದ್ರಲ್ಲ ಸರ್.
ಮದುವೆ ಆದ ಮಕ್ಕಳಾದ್ಮೇಲೆ ಹೆಸರು ಇಡ್ಬೇಕು ತಾನೆ?
ಹಾಗಲ್ಲ, ಅಶೋಕ್ ಅವ್ರು ಬಂದಾಗ ಹೇಳಿದ್ರಲ್ಲ.
ಕಾನ್ಸ್ಟಿಟ್ಯೂನ್ಸಿ ಹೇಳಿಲ್ಲ, ಕಾನ್ಸ್ಟಿಟ್ಯೂನ್ಸಿ ಹೇಳಿಲ್ಲ ಅವರು.
ಅಶೋಕ್ ಅವ್ರು ಹೇಳಿದ್ರು, ಬಾಯಿ ತಪ್ಪು ಹೇಳಿದೀನಿ ಕ್ಷಮೆ ಇರ್ಲಿ ಅಂತಂದ್ರು.
ಅಲ್ಲ, ವಿಪಕ್ಷ ನಾಯಕರು ಬಾಯಿ ತಪ್ಪು ಮಾತಾಡ್ತಾರಾ ಅಂತ.
MLA
ಇಲ್ಲ, 100%. ನಾನು ಮೊನ್ನೆ ಅಶೋಕನ್ ಕೇಳಿದೆ, ಯಾಕಣ್ಣ ಈ ತರ ಮಾತಾಡಿದೆ ಮಂಜು, ಯಾವ್ದೋ ಉಂಗಲ್ ಹೇಳ್ಬಿಟ್ಟೆ ಅಂತಂದ್ರು. ಅವತ್ತು ಕ್ಷಮೆ ಕೇಳಿದ್ರು ಅವರು, ಅಶೋಕಣ್ಣವ್ರು ಕ್ಷಮೆ ಕೇಳಿದ್ರು, ಆಯ್ತಲ್ವಾ?
ಕಾನ್ಸ್ಟಿಟ್ಯೂನ್ಸಿ ಹೇಳಿಲ್ಲ, ಕಾನ್ಸ್ಟಿಟ್ಯೂನ್ಸಿ ಇಂಥ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿಲ್ಲ.
ಇಂಥ ಕಾಸ್ಟ್ ಅಂತ ಹೇಳಿಲ್ಲ, MLA ಆಗ್ತಾರೆ ಅಂತ ಹೇಳಿದ್ದು, ಬಂಗಾರಪೇಟೆ ಅಂತ ಹೇಳಿಲ್ಲ.
ಹೇಳಿಲ್ಲ. MLA ಆಗ್ತಾರೆ.
ಯಾಕೆ ಬಂಗಾರಪೇಟೆ?